ಸ್ಮೆಲ್ ಎಲ್ಲ ಇರುತ್ತೆ.
ದಿನ ನಾವು Saint Paul's D pharmacy college ವತಿಯಿಂದ ಏಡ್ಸ್ ಇಂಟರ್ನ್ಯಾಷನಲ್ ಏಡ್ಸ್ ದಿನಾಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯ ಉದ್ದೇಶ ಎಲ್ಲ ನಾಗರಿಕರು ಆರೋಗ್ಯ ಭಾಗ್ಯದಿಂದ ಇರಲಿ ಅಂತ ಹೇಳುವಂಥ ಒಂದೇ ಉದ್ದೇಶ. ಯಾಕಂದರೆ ಇದು ಒಂದು ದೊಡ್ಡ ರೋಗ ಆಗಿತ್ತು ಕೆಲವು ವರ್ಷಗಳ ಹಿಂದೆ. ಆದರೆ ಇವಾಗ ಅದು ಘನ ಸರ್ಕಾರದ ಒಂದು ಮತ್ತು ಎಲ್ಲ ಡಾಕ್ಟರ್ಗಳ ಒಂದು ಸೇವೆಯಿಂದ ಈಗ ಅದಕ್ಕೆ ಕಡಿಮೆ ಆಗಿದೆ. ಈ ಕಡಿಮೆ ಆಗಿದ್ರು ಸಹ ನಾವು ಏಡ್ಸ್ ದಿನಾಚರಣೆ, ಅಂತಾರಾಷ್ಟ್ರೀಯ ಏಡ್ಸ್ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಅವರ ಕುಟುಂಬದವರಿಗೆ ಮತ್ತು ಅವ್ರಿಗೆಲ್ಲರಿಗೂ ಒಳ್ಳೇದಾಗುವಂಥದ್ದು ಭಾಗ್ಯ. ಆಮೇಲೆ ಏಡ್ಸ್ ಹರಡುವಿಕೆ ಯಾವ ಯಾವ ರೀತಿಯಿಂದ ಆಗುತ್ತೆ ಅನ್ನುವಂಥದ್ದನ್ನ ಡಾಕ್ಟರ್ ಆಗಲಿ, ನಮ್ಮ ಹಿರಿಯರಾಗಿರ್ತಕ್ಕಂಥ ನಾರಾಯಣಪ್ಪ ನಾಯಕರಾಗಲಿ ಅವ್ರ ಬಗ್ಗೆ ಹೇಳ್ತಾರೆ. ಅದ್ರ ಬಗ್ಗೆ ಇದು ಚಾಲನೆ. ಇದು ನಾವು ಗಂಗಾವತಿ ಬಸ್ ಸ್ಟ್ಯಾಂಡ್ ಕೃಷ್ಣದೇವರಾಯ ರಸ್ತೆಯಿಂದ ಬಸ್ ಗಾಂಧಿ ಚೌಕ್ವರೆಗೆ ಹೋಗುತ್ತೆ. ಇದರಲ್ಲಿ ನಾವು ಏನಂದ್ರೆ ಉದ್ದೇಶ ಒಂದೇ, ಆರೋಗ್ಯ ಭಾಗ್ಯ.
ಗಂಗಾವತಿ ನಗರದಲ್ಲಿ ಸೇಂಟ್ ಪಾಲ್ ಸ್ಕೂಲ್ ಕಾಲೇಜಿನಿಂದ ಇವತ್ತೇನು ಏಡ್ಸ್ ದಿನಾಚರಣೆಯನ್ನು ಏಡ್ಸ್ ಮುಕ್ತವಾಗಿ ಮಾಡಬೇಕೆಂಬ ಒಂದು ಪರಿಕಲ್ಪನೆಯಲ್ಲಿ ಇವತ್ತು ಈ ಕಾಲೇಜು ಉತ್ತಮ ಕೆಲಸದಲ್ಲಿ ತೊಡಗಿಕೊಂಡಿದೆ. ಇವತ್ತು ಅದರ ಮುನ್ನೆಚ್ಚರಿಕೆವಾಗಿ ಏನೇನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ಜಾಗೃತವಾಗಿ ಮೂಡಿಸಲು ಇವತ್ತು ನಮ್ಮ ಡಾಕ್ಟರ್ಗಳು ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಅದಕ್ಕೆ ಯಾವುದೇ ರೀತಿಯಿಂದ ಇನ್ನೊಬ್ಬರಿಗೆ ತೊಂದರೆಯನ್ನು ಒಬ್ಬರೊಬ್ಬರು ಮುಟ್ಟುವುದರಿಂದ, ಮಾತಾಡೋದ್ರಿಂದ ಆ ಏಡ್ಸ್ ಬರುವುದಿಲ್ಲ. ಲೈಂಗಿಕ ಸಂಪರ್ಕದಿಂದ ಮತ್ತು ಬ್ಲಡ್ ಸರ್ಕ್ಯುಲೇಷನ್ನಿಂದ ಏಡ್ಸ್ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲ ಜಾಗೃತರಾಗಬೇಕಾಗಿದೆ. ಯಾವುದೇ ಕಾರಣಕ್ಕೂ ನಾವು ಏಡ್ಸ್ ವ್ಯಕ್ತಿಗಳನ್ನು ಮುಟ್ಟಿದರೆ, ಅವ್ರ ಜೊತೆಗೆ ಹೋದರೆ ಆ ಒಂದು ಸಂಪರ್ಕ ಬರ್ತದೆ ಅನ್ನೋದು ಸುಳ್ಳು. ಆದ್ರಿಂದ ತಾವೆಲ್ಲ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ಏನು ಆ ಮುಕ್ತ ನಮ್ಮ ಭಾರತ ಎನ್ನುವಂತೆ ಆಗಲಿ ಅಂತೇಳಿ ಈ ಮೂಲಕ ಅವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಮೊದಲು ಗಂಗಾವತಿಯಲ್ಲಿ ನಾವು ಏಡ್ಸ್ ಈ ಜಾಗೃತಿ ಕಾರ್ಯಕ್ರಮವನ್ನು ಔಷಧಿ ವ್ಯಾಪಾರಿಗಳ ಸಂಘದಿಂದ ಹಮ್ಮಿಕೊಂಡಿದ್ವಿ. ಇತ್ತೀಚೆಗೆ ಏಡ್ಸ್ ರೋಗಿಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಅದು ಒಂದು ಸಂತೋಷಕರ ಸಂಗತಿ. ಈಗ ನಮ್ಮಲ್ಲಿ ಫಾರ್ಮಸಿ ಕಾಲೇಜುಗಳಾಗಿರೋದ್ರಿಂದ ಪದೇ ಪದೇ ಅವರು ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಇದು ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತದೆ ಅಂತ ನಾವು ಭಾವಿಸ್ತಾ ಇದ್ವಿ. ದಯವಿಟ್ಟು ಅಲೈಂಗಿಕ ಸುರಕ್ಷತೆ, ಏನು ಲೈಂಗಿಕ ಅಸುರಕ್ಷತೆಯಿಂದಾಗಿ ಈ ಏಡ್ಸ್ ಇರ್ತದೆ ಮತ್ತು ಬ್ಲಡ್ ರಕ್ತ ವರ್ಗಾವಣೆಯಿಂದ ಆಗ್ತದೆ. ಈ ಬಗ್ಗೆ ಜನರು ಜಾಗೃತಿ ವಹಿಸ್ಬೇಕಂತೇಳಿ ಈ ಮೂಲಕ ಕೋರ್ತಾ.